ಮಧ್ಯಾಹ್ನ ಇವಾಗ ಸುಮಾರು ಒಂದು ನಾಲ್ಕು ಗಂಟೆಲಿ ಮಳೆ ಆಯಿತು. ಒಂದು ಟ್ವೆಂಟಿ ಮಿನಿಟ್ಸ್ ಮಳೆ ಆಯಿತು. ಸ್ವಲ್ಪ ಜೋರಾಗೆ ಬಂತು ಅಂತಲೇ ಹೇಳ್ಬೋದು. ಕೂಲ್ ಆಗಿಬಿಟ್ಟಿದೆ ಭೂಮಿ ಎಲ್ಲ. ಸೊ ಆ ಕಡೆಗೆ ಇನ್ನೂ ಮೋಡ ಎಲ್ಲ ಕರ್ರಗಿದೆ, ನಾನು ತೋರಿಸ್ತೀನಿ ಈಗ ನಿಮಗೆ. ಮತ್ತೆ ಆ ಕಡೆ ಎಲ್ಲ ಇವಾಗ ಗುಡುಗ್ತಾ ಇದೆ. ಸೊ ಆ ಕಡೆಯಿಂದ ಮತ್ತೆ ಮಳೆ ಬರುತ್ತಾ ಇಲ್ಲ ಆ ಕಡೆಗೆ <laughs> ಮಳೆ ಹೋಗುತ್ತಾ ನೋಡಬೇಕು. ಬೇಸಿಗೆಲೂ ಈ ಸಲ ಮಳೆ ಬರ್ತಾ ಇರೋದ್ರಿಂದ ವಾತಾವರಣ ಸ್ವಲ್ಪ ಕೂಲ್ ಅನ್ನಿಸ್ತಾ ಇದೆ.
ನೋಡಿ ಮೋಡ ಎಲ್ಲ ಹೇಗೆ ಕಪ್ಪಾಗಿದೆ ಅಂತ. ಮಳೆ ಬಂದು ಹೋಗಿದೆಯಲ್ಲ, ಹಾಗಾಗಿ ಗಿಡ ಮರಗಳ ಮೇಲೆ ಇದ್ದೆಲ್ಲ ಧೂಳೆಲ್ಲ ನೀಟಾಗಿ ಸ್ವಚ್ಛ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಹಸಿರು.
ಹಾಯ್ ಫ್ರೆಂಡ್ಸ್, ಸ್ವಲ್ಪ ಇವತ್ತು ನಾನು ಶಾಪಿಂಗ್ ಹೋಗಿದ್ದೆ ಹಾಸನಲ್ಲಿ. ಮನೆಗೆ ಕೆಲವೊಂದಿಷ್ಟು ಥಿಂಗ್ಸ್ ಬೇಕಾಗಿತ್ತು, ಅದನ್ನೆಲ್ಲವನ್ನು ತೆಗೆದುಕೊಂಡು ಬರೋಣ ಅಂತ ಹೋಗಿದ್ದೆ. ಏನೇನು ತೊಗೊಬಂದಿದ್ದೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಕೆಲವೊಂದಿಷ್ಟು ಮ್ಯಾಟ್ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಮ್ಯಾಟ್ ಬೇಕಾಗಿರುವಂತಹ ಶಾಪ್ಗೆ ಹೋಗಿದ್ದೆ. ಈ ಒಂದು ಮ್ಯಾಟ್ ಬೇಕಾಗಿತ್ತು ನನಗೆ. ಇದನ್ನು ದೇವ್ರ ಮನೆಗೆ ಯೂಸ್ ಮಾಡೋಣ ಅಂದ್ಬಿಟ್ಟು, ದೇವ್ರದ್ದು ನಮ್ಮದು ಚಿಕ್ಕದು ಸಪ್ರೇಟು ದೇವ್ರ ಮನೆ ಇಲ್ಲ, ಚಿಕ್ಕದಾಗ ಹಾಗೆ ಒಂದು ಕಪಾಟ್ ಥರ ಕೊಟ್ಟಿದ್ದಾರೆ ವುಡ್ದು. ಸೊ ಕೆಳಗಡೆ ಪ್ಲೇಸ್ಮೆಂಟ್ ಮಾಡೋಕ್ಕೆ ಅಂದ್ಬಿಟ್ಟು ಈ ಥರದ್ದು ಒಂದು ಬೇಕಿತ್ತು. ಹಾಗಾಗಿ ಈ ಥರದ್ದು ಒಂದು ಗ್ರೀನ್ ಮ್ಯಾಟೇನೋ ತೊಗೊಂಬಂದೆ. ಇದು ಅಳತೆ ನೋಡಿ ಕಟ್ ಮಾಡ್ಕೋಬೇಕು. ನಾನು ಅಳತೆ ಮೆಜರ್ಮೆಂಟ್ ತೊಗೊಂಡೋಗೋದು ಮರ್ತಿದ್ದೆ. ಸೊ ಹಾಗಾಗಿ ಆ ಮೆಜರ್ಮೆಂಟ್ ಎಷ್ಟು ಬೇಕು ನೋಡಿ ನಾಳೆ ಕಟ್ ಮಾಡಿ ಹಾಕಬೇಕು. ಈ ಥರದ್ದು ಒಂದು ತೊಗೊಂಡಿದ್ದೀನಿ. ರೆಡ್ದು ಈ ಥರ ಕಾರ್ಪೆಟ್ ಇದು ಮ್ಯಾಟ್ ಬರುತ್ತೆ ನೋಡಿ. ಇದೆಲ್ಲ ಏನು ಪ್ಲಾಸ್ಟಿಕ್ಕಲ್ಲೇ ಮಾಡಿರ್ತಾರೆ ಅನ್ಸುತ್ತೆ, ಬಟ್ ಇದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನನಗೆ ಇದು ಕಿಚನಿಗೆ ಬೇಕಿತ್ತು. ಸೊ ಅದನ್ನು ನಾನು ಇದನ್ನು ಯಾವ ರೀತಿ ಯಾವ ಪ್ಲೇಸಿಗೆ ಯೂಸ್ ಮಾಡಿದ್ದೀನಿ. ನಮ್ಮದೆಲ್ಲ ನಾನ್ ಮಾಡ್ಯುಲರ್ ಕಿಚನ್ನೇ ಇರೋದ್ರಿಂದ ನನಗೆ ಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಮುಂಚೆನೇ ತೊಗೊಂಬಂದು ಹಾಕಿದ್ದೆ ಲಾಸ್ಟ್ ವೀಕು. ಇನ್ನೂ ಒಂದು ಕಡೆಗೆ ಶಾರ್ಟೇಜ್ ಇತ್ತು. ಸೊ ಹಾಗಾಗಿ ತೊಗೊಬಂದಿದ್ದೀನಿ. ಫೋರ್ ಫಿಫ್ಟಿ ರುಪೀಸ್ ಏನೋ ಆಯಿತು ನನಗೆ. ಇದು ಯಾವ ಶಾಪಲ್ಲಿ ತೊಗೊಂಬಂದೆ ಅದನ್ನು ನೋಡ್ಕೊಂಬನ್ನಿ ಇವಾಗ.
ಕಲ್ಯಾಣ ಜ್ಯುವೆಲ್ಲರ್ಸ್ ಆಪೋಸಿಟ್.
ಹಾಂ, ಕಸ್ತೂರಿ ರೋಡು.
ಹಾಂ, Om Shakti plastic.
ನಿಮ್ಮ shop name? Om Shakti plastic.
ಹಾಂ,
ಸ್ವಲ್ಪ ಮ್ಯಾಟ್ ಬೇಕಿತ್ತು, ಎಲ್ಲ ತೆಗೆದುಕೊಳ್ತಾ ಇದ್ದೀನಿ.
नीचे आज मिल गया आराम से।
ಸೊ ನೆಕ್ಸ್ಟು ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಸ್ಕ್ರೀನ್ಗಳು, ಒಂದೆರಡು ಸ್ಕ್ರೀನ್ ಬೇಕಾಗಿತ್ತು. ಅಗೇನ್ ಇದು ಕೂಡ ನನಗೆ ಕಿಚನ್ಗೆ ಬೇಕಾಗಿತ್ತು, ಹಾಗಾಗಿ ಒಂದೆರಡು ಸ್ಕ್ರೀನನ್ನು ತೆಗೆದುಕೊಂಡು ಬಂದಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ. ನೆಟೆಡ್ ಬೇಕಿತ್ತು. ಇದನ್ನು ನಾನು ಎಲ್ಲಿ ತೊಗೊಂಡಿದ್ದು ಅಂದರೆ ಹಾಸನಲ್ಲಿ ಬಸ್ ಸ್ಟ್ಯಾಂಡ್ ರೋಡ್ ಇದೆಯಲ್ಲ, ಅಲ್ಲಿ ಹರಿಯಾಣ ಹ್ಯಾಂಡ್ಲೂಮ್ಸ್ ಅಂದ್ಬಿಟ್ಟು ಒಂದು ಶಾಪ್ ಇದೆ ನೋಡಿ. ಸೊ ಅಲ್ಲೆಲ್ಲ ಬೆಡ್ಶೀಟು, ಸ್ಕ್ರೀನ್ಸು ಈ ಥರದ್ದೆಲ್ಲ ಐಟಮ್ ಸಿಗುತ್ತೆ. ಸೊ ಆ ಶಾಪಲ್ಲಿ ನಾನು ಅವಾಗವಾಗ ಆ ಶಾಪ್ಗೆ ವಿಸಿಟ್ ಮಾಡ್ತಿರ್ತೀನಿ, ಈ ಬೆಡ್ಶೀಟ್ಸ್ ಎಲ್ಲ ಏನಾದರೂ ಬೇಕಾದರೆ. ಸೊ ಆ ಒಂದು ಶಾಪ್ನಲ್ಲಿ ಈ ಒಂದು ಸ್ಕ್ರೀನನ್ನು ತೆಗೆದುಕೊಂಡು ಬಂದೆ. ರೇಟ್ ಬಂದು ಒನ್ ಪೀಸ್ಗೆ ತ್ರೀ ಟ್ವೆಂಟಿ ಫೈವ್ ರುಪೀಸ್ ಆಯಿತು ನನಗೆ. ಎರಡು ಪೀಸ್ ಬೇಕಿತ್ತು. ಇದನ್ನು ನಾನು ಕಿಚನ್ಗೆ ಯಾವ ರೀತಿ ಯೂಸ್ ಮಾಡ್ಕೊತೀನಿ ಅಂದ್ಬಿಟ್ಟು ನೀವು ಮುಂಬರುವ ವ್ಲಾಗ್ಗಳಲ್ಲಿ ನೋಡ್ಬೋದು. ಈ ಥರ ಒಂದು ಎರಡು ಮ್ಯಾಟನ್ನು ಅದೇ ಸೇಮು ಮ್ಯಾಟ್ ತೋ ತೋರಿಸಿದ್ನಲ್ಲ ಫಸ್ಟು, ಸೊ ಅದೇ ಶಾಪಲ್ಲಿ ತೆಗೆದುಕೊಂಡು ಬಂದಿರೋದು. ಸೊ ಬಾತ್ರೂಮ್ ಹತ್ರ ಮತ್ತು ಹೊರಗಡೆ ಏನು ಬಾಲ್ಕನಿ ಇದೆ, ಸೊ ಅಲ್ಲಿ ಪ್ಲೇಸ್ ಮಾಡೋದಕ್ಕೆ ನನಗೆ ಬೇಕಿತ್ತು. ಮ್ಯಾಟೆಲ್ಲ ಹಾಳಾಗಿತ್ತು, ಹಾಗಾಗಿ ಇದೊಂದು ಎರಡು ಮ್ಯಾಟನ್ನು ತೊಗೊಂಬಂದೆ. ಒನ್ ಟ್ವೆಂಟಿ ರುಪೀಸ್ ಅನಿಸುತ್ತೆ ಇದು. ಒಂದು ಚಾಕು ಇರಲಿ ಅಂತ ತೊಗೊಂಬಂದೆ. ಈಗ ತೋರಿಸಿದ್ನಲ್ಲ, ಇದೆಲ್ಲ ನಾನು ಸಿಟಿ ಒಳಗಡೆ ಶಾಪ್ ಮಾಡಿದ್ದಾಯ್ತಲ್ಲ. ನೆಕ್ಸ್ಟು ನಮ್ಮ ಹಾಸನಲ್ಲಿ ಸಪ್ನ ಬ್ರ್ಯಾಂಚು ಕೂಡ ಓಪನ್ ಮಾಡಿದ್ದಾರೆ ಅಲ್ವಾ. ಸುಮಾರು ಅಲ್ಲೇ ಓಪನ್ ಆಗಿ ಒಂದು ಫೋರ್ ಫೈವ್ ಮಂತ್ಸ್ ಮೇಲೆ ಆಯಿತು ಅನಿಸುತ್ತೆ. ನಾನು ಅವಾಗವಾಗ ಹೋಗ್ತಾ ಇರ್ತೀನಿ. ನನಗಲ್ಲೆಲ್ಲ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಡೆಕೋರೇಟಿವ್ ಐಟಮ್ಸನ್ನು ತರೋಣ ಅಂತ ಹೋಗಿದ್ದೆ. ಜಾಸ್ತಿ ಏನು ತಂದಿಲ್ಲ, ಸ್ವಲ್ಪನೇ. ಸೊ ಅಲ್ಲಿ ನೋಡ್ಕೊಂಬನ್ನಿ ನಾನು ಏನೇನು ತೊಗೊಂಡೆ ಏನು ಅಂತ. ತದನಂತರ ನಾನು ಏನು ತೊಗೊಂಬಂದಿದ್ದೀನಿ ಅದನ್ನು ಸಹ ತೋರಿಸ್ತೀನಿ ಈಗ ನಿಮಗೆ.
ಫ್ರೆಂಡ್ಸ್, ಸಪ್ನಾ ಬುಕ್ ಹೌಸ್ಗೆ ಬಂದಿದ್ದೀನಿ. ಒಂದು ಸ್ವಲ್ಪ ಶಾಪಿಂಗ್ ಇದೆ, ಇವಾಗ ಮಾಡ್ಕೊಂಡು ಹೋಗಬೇಕು. ಸೊ ಸಪ್ನಾದಲ್ಲಿ ಎಲ್ಲ ಈ ಥರ ಫೋನ್ ಹೋಲ್ಡರು ತೊಗೊಂಡಿದ್ದೀನಿ ನೋಡಿ. ನಾನು ಈ ಲೈಟ್ಸಲ್ಲಿ ಒಂದು ತೊಗೊಂಡೆ, ರಾಧಾಕೃಷ್ಣ ಇರೋದು. ತ್ರೀ ಸಿಕ್ಸ್ಟಿ ಫೈವ್ ಎಷ್ಟೋ ಸೆವೆಂಟಿ ಫೈವ್ ಎಷ್ಟೋ ಇದೆ ಅನ್ಸುತ್ತೆ ರೇಟ್.
ಮತ್ತು ಈ ಥರದ್ರಲ್ಲಿ ಒಂದು ಬೇಕಿತ್ತು, ಸೊ ಇದರಲ್ಲಿ ತಗೊಂಡೆ. ಓಕೆ,
ಫಸ್ಟು ಈ ಲೈಟ್ಸಲ್ಲಿ ತೊಗೊಳೋಣ ಅಂತ ನೋಡಿದೆ, ಆಮೇಲೆ ಸದ್ಯಕ್ಕೆ ಈಗ ದೊಡ್ಡದಾಗುತ್ತೆ ಅಂದ್ಬಿಟ್ಟು ಚಿಕ್ಕದು ತೊಗೊಂಡಿದ್ದೀನಿ ಲೈಟಿಂಗ್.
ಒಂದು ಫ್ರಿಜ್ ಮ್ಯಾಗ್ನೆಟ್ ತೊಗೊಂಡೆ ನಾನು. ನಮ್ಮ ಹಾಸನ ತೊಗೊಂಡಿದ್ದೀನಿ, ಇಲ್ಲಿದೆ ನೋಡಿ ನಮ್ಮ ಹಾಸನ ಅಂತ, ಅದನ್ನು ತೊಗೊಂಡೆ. ತುಂಬ ಇದೆ ಅದೇ ರೀತಿ. ಸೊ ಮುಗೀತು ಸಪ್ನಾದಲ್ಲಿ.
ನೋಡಿ, ಮೊದಲಿಗೆ ಸಪ್ನದಲ್ಲಿ ಒಂದು ಫೋರ್ ಐಟಮ್ಸ್ ಏನೋ ತೊಗೊಂಡೆ ಅಷ್ಟೇ ಇವತ್ತು. ಇಲ್ಲಿ ನೋಡಿ ಕಾಣ್ತಿದೆಯಾ, ನಮ್ಮ ಹಾಸನ ಅಂದ್ಬಿಟ್ಟು. ನನಗೆ ತುಂಬಾ ಇಷ್ಟ ಆಯಿತು. ಫ್ರಿಜ್ ಮ್ಯಾಗ್ನೆಟ್ ಹೋದಾಗೆಲ್ಲ ಅಬ್ಸರ್ವ್ ಮಾಡ್ತಿರ್ತೀನಿ ಯಾವ ರೀತಿ ಇದೆ ಅಂತ. ಇದು ಫಾರ್ಟಿ ಟೂ ರುಪೀಸ್ ಇಲ್ಲಿ ಕೊಟ್ಟಿದ್ದಾರೆ ಬ್ಯಾಗ್. ಸೊ ನಮ್ಮ ಹಾಸನ ಅಂದ್ಬಿಟ್ಟು ಸ್ಪೆಷಲಾಗಿ ಮಾಡಿಸಿ ನಮ್ಮ ಹಾಸನ ಪೀಪಲ್ಗೆ ಅಂತಲೇ ತರಿಸಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಯಿತು ನೋಡಿ, ನೋಡಿದ ತಕ್ಷಣವೇ ನಾವು ಹಾಸನದವರೇ ಅಲ್ವಾ. ಸೊ ಹಂಗಾಗಿ ಇದೊಂದು ಫ್ರಿಜ್ ಮ್ಯಾಗ್ನೆಟನ್ನು ತಗೊಂಡೆ. ಫಾರ್ಟಿ ಟೂ ರುಪೀಸ್ ಆಯ್ತಿದು. ತದನಂತರ ಇದೊಂದು ಏನು ವುಡ್ದು ಡೆಕೋರೇಟಿವ್ ಐಟಮ್ ಆಗಿ ಯೂಸ್ ಮಾಡ್ಬೋದು. ವಾಲ್ಗೆ ಹ್ಯಾಂಗಿಂಗ್ ಮಾಡೋಕ್ಕಾದ್ರು ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ಏನಾದರೂ ಇಟ್ಬಿಟ್ಟು ಇದ್ರ ಮೇಲೆ ಏನಾದ್ರು ಪ್ಲೇಸ್ಮೆಂಟ್ ಮಾಡೋಂಗೆ ಆ ಥರನೂ ಸಹ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಬೋದು. ಇದನ್ನು ನಾನು ತುಂಬ ಜನ ಯೂಟ್ಯೂಬರ್ಸ್ ವಿಡಿಯೋದಲ್ಲೆಲ್ಲ ನೋಡಿದ್ದೆ. ಸೊ ಇಷ್ಟ ಆಯಿತು, ಇದೊಂದು ತೊಗೊಂಬಂದೆ. ಇದ್ರ ರೇಟ್ ಬಂದು ಫೋರ್ ಫಿಫ್ಟೀನ್, ನಾನ್ನೂರ ಹದಿನೈದು ರೂಪಾಯಿ ಇದೆ ನೋಡಿ. ಈ ರೀತಿ ಇದೆ, ಚೆನ್ನಾಗಿದೆ ಅಲ್ಲ ಇದು. ನಾನು ಕಿಚನಿಗೆ ಯೂಸ್ ಮಾಡೋಣ ಅಂತ ತಂದಿದ್ದೀನಿ ಇದನ್ನು. ಒಂದೇ ಸಲ ಎಲ್ಲ ತೊಗೊಳಕ್ಕಾಗಲ್ಲ, ಸೊ ಹಂಗಾಗಿ ಒಂದು ನಾಲ್ಕು ಐಟಮ್ಸ್ ಏನೋ ತೊಗೊಂಬಂದೆ ಅಷ್ಟೆ. ನನ್ನ ಹತ್ರ ಎಷ್ಟು ಬಜೆಟ್ ಇತ್ತು ಅಷ್ಟು ಬಜೆಟಲ್ಲಿ ತೊಗೊಂಬಂದೆ. ಸೊ ಹೋದ ಸಲ ಹೋದಾಗೂ ನೋಡಿದ್ದೆ ಇದು ಲೈಟು, ದೊಡ್ಡದು ತೊಗೊಂಡಿದ್ದೆ. ಆಮೇಲೆ ಅದು ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಚೇಂಜ್ ಮಾಡಿ ಈ ಥರ ಚಿಕ್ಕದೊಂದು ತಂದೆ. ಇದು ಈ ಥರ ನೋಡಿ, ಈ ಥರ ಇರುತ್ತೆ. ಇಲ್ಲಿ ಎಲ್ ಇ ಡಿ ಥರ ಕೊಟ್ಟಿದ್ದಾರೆ. ಇದು ಹೆಂಗೆ ಅಂತ ಅಂದರೆ ಮೊಬೈಲೆಲ್ಲ ಚಾರ್ಜಿಗೆ ಹಾಕ್ತೀವಿ ನೋಡಿ, ಆ ಥರ ಸ್ವಿಚ್ಚು. ಇದನ್ನು ಈ ರೀತಿ ಇಟ್ಟರೆ ಒಳಗಡೆ ರಾಧಾಕೃಷ್ಣ ಇದೆ. ಸೊ ಅದನ್ನು ನಿಮಗೆ ಹಾಕಿ ತೋರಿಸಿದ್ರೆ ಗೊತ್ತಾಗುತ್ತೆ. ನಾನು ನೆಕ್ಸ್ಟ್ ವ್ಲಾಗ್ಸಲ್ಲೆಲ್ಲ ಯೂಸ್ ಮಾಡೋದೆಲ್ಲ ತೋರಿಸ್ತೀನಿ, ಅವಾಗ ನೋಡ್ಬೋದು. ವ್ಲಾಗ್ಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಆದರೆ ವ್ಯೂಸ್ ಮಾತ್ರ ತುಂಬ ಲೆಸ್ ಬರ್ತಾ ಇದೆ. ಹಿಂಗಾದರೆ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಸೊ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ರೀತಿ ಇದೆ. ಇದ್ರ ರೇಟ್ ಬಂದು ತ್ರೀ ಸಿಕ್ಸ್ಟಿ ರುಪೀಸ್ ಆಯಿತು ನನಗೆ, ಸಪ್ನಾದಲ್ಲಿ ತೊಗೊಂಡಿದ್ದೆ ಇದು. ಸೊ ಅವರೆಲ್ಲ ನಮಗೆ ಯಾರಿಗಾರು ಇವಾಗ ಗಿಫ್ಟ್ ಪರ್ಪಸ್ ಏನಾದರೂ ಐಟಮ್ಸ್ ಬೇಕು ಅಥವಾ ಮಕ್ಳುಗಳಿಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಸನದಲ್ಲಿ ಸಪ್ನಾ ಅವ್ರದ್ದು ಶಾಪು ಓಪನ್ ಆಗಿರೋದು. ಯಾಕಂತಂದರೆ ಬುಕ್ ಕಲೆಕ್ಷನ್ಸ್ ನಿಮಗೆ ಗೊತ್ತು, ಸಪ್ನಾ ಫೇಮಸ್ ಫಾರ್ ಬುಕ್ಸ್ ಅಂತಲೇ. ಸೊ ಬುಕ್ಗಳನ್ನು, ಪುಸ್ತಕಗಳನ್ನು ಓದುವಂತಹ ಹವ್ಯಾಸವುಳ್ಳವ್ರಿಗೆ ಒಂದು ಉತ್ತಮವಾದಂತಹ ಶಾಪಿಂಗ್ ಅಡ್ಡ ಅಂತಲೇ ಹೇಳ್ಬೋದು. ಜೊತೆಗೆ decorative items, home decorating items ಸಹ ಸಾಕಷ್ಟು ಇಟ್ಟಿದ್ದಾರೆ. ಸೊ ನೀವು ಅವಶ್ಯಕತೆ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮಗೇನೆ ಅಲ್ಲಿನ ಕಲೆಕ್ಷನ್ಸು ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾರಿಗಾರು ಬರ್ತಡೇ ಗಿಫ್ಟು ಅಥವಾ ಏನಾದರೂ ಗಿಫ್ಟ್ ಮಾಡಬೇಕು ಅಂತಿದ್ರೆ, ಡೆಕೋರೇಟಿವ್ ಐಟಮ್ಸ್ ಏನಾದ್ರು ಬೇಕು ಮನೆ ಗೃಹಪ್ರವೇಶ ಈ ಥರದವ್ರಿಗೆ ಏನಾದ್ರು ಕೊಡೋರಿಗೆ ಅಂದರೆ ಸಪ್ನಾಗ ಹೋಗಿ ಒಳ್ಳೊಳ್ಳೆ ಐಟಮ್ಸ್ ಇದೆ. ಅದರಲ್ಲೂ ನನಗೆ ಈ ಸಲ ಹೋದಾಗ ತುಂಬ ಇಷ್ಟ ಆಗಿದ್ದು ಬುದ್ಧ, ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ಬುದ್ಧದಲ್ಲಿ. ಸೊ ಹೋಗ್ಬೋದು ನೀವು.
ನಾನು ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ನಿಮಗೆ ತೋರಿಸೋದಕ್ಕೆ ಒಂದು ಸ್ವಲ್ಪ ಶಾರ್ಟ್ಸ್ ಎಲ್ಲ ತೊಗೊಂಬಂದೆ. ಅದನ್ನೇ ನೀವು ಈಗ ಮುಂಚೆ ನೋಡ್ಕೊಂಬಂದಿದ್ದು. ನೆಕ್ಸ್ಟು ನಾನು ಆ್ಯಕ್ಚುಲಿ ಫ್ರೇಮ್ ಇದೆಯಲ್ಲ, ಆ ಫ್ರೇಮನ್ನು ತರ ವಾಲ್ ಫ್ರೇಮನ್ನು ತರೋಕ್ಕೆ ಹೋಗಿದ್ದು ತೋರಿಸ್ತೀನಿ. ಫಸ್ಟು ಕವರೆಲ್ಲ ಓಪನ್ ಮಾಡಿಲ್ಲ. ಆ್ಯಕ್ಚುಲಿ ಈ ಕಡೆ ಮತ್ತು ಆ ಕಡೆ ಇತ್ತು. ನನಗೆ ಸೆಂಟರ್ ಹೋಲ್ ಬೇಕು ಬೇಕು ಅಂದ್ಬಿಟ್ಟು ಆಲ್ರೆಡಿ ಒಂದು ಮೊಳೆ ಹೊಡೆದಿರೋದಿದೆ. ಸೊ ಅದಕ್ಕೆ ಅಡ್ಜಸ್ಟ್ ಮಾಡೋಣ, ಎಕ್ಸ್ಟ್ರಾ ಏನು ಮೊಳೆ ಏನು ಹೊಡೆಯೋದು ಬೇಡ ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಅದನ್ನು ತೆಗೆಸಿ ಸೆಂಟ್ರಿಗೆ ಒಂದು ಹಾಕಿಸ್ಕೊಂಬಂದಿದ್ದೀನಿ. ವೆಯ್ಟ್ ಇದೆ ಸ್ನೇಹಿತರೆ, ಚೆನ್ನಾಗಿದೆ. ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಯಾರಿಗಾರು ಗಿಫ್ಟ್ ಕೊಡೋಕ್ಕೂ ಸಹ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ವಾಲ್ ಡೆಕೋರೇಟಿವ್ ರೀತಿ ರೀತಿ ಇದೆಲ್ಲ. ಸೊ ತೋರಿಸ್ತಾ ಇದ್ದೀನಿ ಇವಾಗ. ವೆಯ್ಟ್ ಇದೆ, ತಿರುಗಿಸ್ಬೇಕು ನಿಧಾನಕ್ಕೆ. ಹಾಂ ನೋಡಿ, ಈ ರೀತಿ ಇದೆ. ನಿಮಗೆ ಫ್ರೇಮಲ್ಲಿ ನೀಟಾಗಿ ಕಾಣ್ತಿದೆ ಅಂದ್ಕೊತೀನಿ. ಜಿಂಕೆ ಇದೆ ಮಧ್ಯದಲ್ಲಿ, ಒಂದು ಟ್ರೀ ಇರೋ ಥರ. ಸೊ ಈ ಸೈಜಲ್ಲಿ ಇದೊಂದೇ ಪೀಸ್ ಇದ್ದಿದ್ದು. ಸೊ ಎಲ್ಲ ಆರಿಸ್ಕೊಂಡಿದ್ರು ಅನ್ಸುತ್ತೆ, ಇದೊಂದೇ ಫೈನಲ್ ಪೀಸ್ ಇದ್ದಿದ್ದು. ಸೊ ನಾನು ಇರಲಿ ಅಂದ್ಬಿಟ್ಟು ಇಷ್ಟ ಆಯಿತು, ಸೊ ತೊಗೊಂಬಂದೆ. ಆರ್ಸ್ದೊಂದಿತ್ತು ರೌಂಡ್ ಶೇಪಲ್ಲಿ. ಸೊ ಆಲ್ರೆಡಿ ನಾನು ತಂದಿರೋದೊಂದು ಫ್ರೇಮ್ ಇತ್ತು ಆರ್ಸ್ದು, ಹಾಗಾಗಿ ಇದನ್ನೇ ತೊಗೊಂಬಂದೆ. ಹೇಗಿದೆ ಈ ಒಂದು ವಾಲ್ ಫ್ರೇಮ್? ಇಷ್ಟ ಆಯಿತಾ? ಚೆನ್ನಾಗಿದೆಯಾ ಹೇಳಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಇದಕ್ಕಿಂತ ಚಿಕ್ಕ ಸೈಜ್ದೆಲ್ಲ ಇದೆ, ಅದೇ ಬೇರೆ ಬೇರೆ ರೀತಿದೆಲ್ಲ ಅಲ್ಲಿ ಬರ್ತಾ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ. ಬಟ್ ನಿಮಗೂ ಅವಶ್ಯಕತೆ ಇದ್ದರೆ ಹೋಮೆಲ್ಲ ನೀಟಾಗಿ ಡೆಕೋರೇಟಿವ್ ಮಾಡೋದಕ್ಕೆ ಬೇಕು ಅನಿಸಿದ್ರೆ ವಾಲ್ ಡೆಕೋರೇಷನ್ಗೆ, ಸೊ ಒಂದು ಸಲ ಹೋಗಿ ಸಪ್ನ ಚೆಕ್ ಮಾಡಿ. ಐಟಮ್ ಚೆನ್ನಾಗಿರುತ್ತೆ, ದುಡ್ಡಿಗೆ ತಕ್ಕನಂಗೆ ಕ್ವಾಲಿಟಿ ಇರುತ್ತೆ ಅಂತಲೇ ಹೇಳ್ಬೋದು ಸಪ್ನಾದಲ್ಲಿ. ನೋಡಿ ಚೆನ್ನಾಗಿದೆಯಾ? ಓಕೆ. ಸೊ ಇಷ್ಟು ಐಟಮ್ಸು ಸ್ನೇಹಿತರೆ, ನಾನಿವತ್ತು ಹಾಸನಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಒಂದು ಎರಡು ಮೂರು ಕಡೆ ಸುತ್ತಾಡ್ಕೊಂಡು ಶಾಪ್ ಮಾಡಿಕೊಂಡು ಇದನ್ನೆಲ್ಲ ಎತ್ಕೊಂಡು ಬರೋ ಹೊತ್ತಿಗೆ ಸಾಕಾಯಿತು. ಅದು ತೂಕ ಇತ್ತು, ಆ್ಯಕ್ಚುಲಿ ತೂಕ ಇದೆ, ಅದು ನೋಡೋದಕ್ಕೆ ಹಂಗೆ ಕಾಣುತ್ತೆ, ಬಟ್ ವೆಯ್ಟ್ ಇದೆ ಅದು. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಜಿಂಕೆ ಕೋಡೆಲ್ಲ ಮೇಕ್ ಬ ಹೋಗಿರೋ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅದೆಲ್ಲ. ಸ್ವಪ್ನದಲ್ಲೇನು ಜಾಸ್ತಿ ತೊಗೊಂಡಿಲ್ಲ, ಒಂದು ನಾಲ್ಕು ಐಟಮ್ಸ್ ಅಷ್ಟೇ. ಆ್ಯಕ್ಚುಲಿ ಅದೊಂದು ತೊಗೊಳಕ್ಕೆ ಅಂತ ಹೋಗಿದ್ದು. ಸೊ ಇದು ಇಷ್ಟ ಆಯಿತು, ಹಾಗಾಗಿ ತೆಗೆದುಕೊಂಡು ಬಂದೆ. ಇಷ್ಟು ನನ್ನ ಇವತ್ತಿನ ಶಾಪಿಂಗ್ ಸ್ನೇಹಿತರೆ. ಚಿಕ್ಕದೇ ವ್ಲಾಗು. ಸಂಜೆ ಐಬ್ರೋ ಮಾಡಿಸ್ಕೊಳೋದಿತ್ತು, ಐಬ್ರೋ ಕೂಡ ಮಾಡಿಸ್ಕೊಂಡು ಬಂದೆ, ಹಬ್ಬ ಎಲ್ಲ ಇತ್ತಲ್ಲ ಹಾಗಾಗಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇಷ್ಟೇ ಒಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.